ಹಾಯ್ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂದರೆ ಮಂಗಳೂರಿನಲ್ಲಿ ಎಕ್ಕೂರು ಗ್ರಾಮದಲ್ಲಿ ಇರುವ ಸುಬ್ರಹ್ಮಣ್ಯ ಮಠಕ್ಕೆ ಹೋಗ್ತಾ ಇದ್ದೇವೆ. ಮಧ್ಯಾಹ್ನ ಊಟಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಊಟ ಉಂಟು. ನಾಗಪೂಜೆ ಎಲ್ಲ ಜೋರಾಗಿ ಬೆಳಿಗ್ಗೆನೆ ನಡೆದಿತ್ತು. ಬೆಳಿಗ್ಗೆ ಹೋಗ್ಲಿಕ್ಕೆ ಆಗಿಲ್ಲ ನಮಗೆ. ಈಗ ಮಧ್ಯಾಹ್ನಕ್ಕೆ ಹೋಗ್ತಾ ಇದ್ದೇವೆ. ಸಂಜೆ ಮತ್ತೆ ಪೂಜೆ ಉಂಟು ಅಲ್ಲಿ, ಸಂಜೆ ಹೋಗ್ಬೇಕು. ಈಗ ಮಧ್ಯಾಹ್ನದ ಊಟಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾಗದೇವತೆಯ ಆರಾಧನೆ ಬಹುಪಾಲು ಪ್ರಮುಖವಾದದ್ದಾಗಿದೆ. ನಾಗಪಂಚಮಿ, ಅಷ್ಟದೇವತೆಗಳು ಹಾಗೂ ನಾಗಬಲಿ ಪೂಜೆಗಳು ಎಲ್ಲವನ್ನು ನಮ್ಮ ಧರ್ಮ, ಸಂಸ್ಕೃತಿ ಮತ್ತು ಪಾರಂಪರ್ಯದ ಒಂದು ಪ್ರಮುಖ ಭಾಗವಾಗಿದೆ. ನಾಗದೇವತೆಗಳನ್ನು ಶಕ್ತಿಶಾಲಿ ದೇವತೆಗಳೆಂದು ಪರಿಗಣಿಸಲಾಗುತ್ತದೆ. ಇವರು ಭೂಮಿಯ ಕೆಳಗಿನ ಲೋಕದ ಅಂದರೆ ಪಾತಾಳ ಲೋಕದ ರಕ್ಷಣಕಾರರು ಎಂದು ನಂಬಿಕೆ ಇದೆ. ಭಕ್ತರು ನಾಗದೇವರನ್ನು ನೆನೆದು ಸಂತಾನ ಭಾಗ್ಯ, ಮನಸ್ಸಿನ ಕೋರಿಕೆ ಹಾಗೂ ಕುಟುಂಬದ ಶುಭಾಕಾಂಕ್ಷೆಗಳಿಗೆ ಪೂಜೆ ಸಲ್ಲಿಸುತ್ತಾರೆ. ಶಿವ ಪರಿಹಾರದಲ್ಲಿ ನಾಗದೇವರಿಗೆ ಸ್ಥಾನ. ನಾಗದೇವರು ಮಹಾದೇವ ಶಿವನ ಅಂಗಳದಲ್ಲಿ ಅವರ ಕೊರಳಲ್ಲಿ ಸರ್ಪರೂಪದಲ್ಲಿ ಪ್ರತಿಷ್ಠಿತರಾಗಿದ್ದಾರೆ. ಇದರಿಂದ ನಾಗದೇವರ ಪ್ರಾಮುಖ್ಯತೆ ಹೆಚ್ಚು. ಶಿವನ ಶಕ್ತಿಯ ಪ್ರತೀಕವು ನಾಗ. ನಾಗಪಂಚಮಿ ವಿಶೇಷತೆ: ಭಾದ್ರಪದ ಮಾಸದ ಶುಕ್ಲ ಪಕ್ಷದ ನಾಗರ ಪಂಚಮಿಯಂದು ಆಚರಿಸುವ ನಾಗಪಂಚಮಿಯಲ್ಲಿ ನಾಗದೇವರಿಗೆ ಹಾಲು, ಅರಿಶಿಣ, ಕುಂಕುಮ ಮತ್ತು ನೈವೇದ್ಯಗಳನ್ನು ಅರ್ಪಿಸುತ್ತಾರೆ. ಈ ದಿನ ನಾಗದೇವರ ಚಿತ್ರ ಅಥವಾ ಮರಳು ಮೂರ್ತಿಗೆ ಪೂಜೆ ಸಲ್ಲಿಸುತ್ತಾರೆ. ಪೌರಾಣಿಕ ಮಹತ್ವ. ಮಹಾಭಾರತದಲ್ಲಿ ನಾಗಾರಾಧನೆ. ಆಸ್ತಿಕ ನಾಮದ ರಾಜು ಜನಮೇಜಯನು ತನ್ನ ತಂದೆ ಪರೀಕ್ಷಿತನಿಗೆ ನಾಗದೋಷದಿಂದ ಉಂಟಾದ ಮರಣದ ಕಾರಣದಿಂದ ಸರ್ಪಯಾಗ ಅಂದರೆ ಸರ್ಪಯಜ್ಞ ಮಾಡುವಾಗ ಆಸ್ತಿಕ ಮುನಿ ಬಂದು ನಾಗಗಳನ್ನು ರಕ್ಷಿಸುತ್ತಾನೆ. ಈ ಕಥೆಯು ನಾಗದೇವರ ಪವಿತ್ರತೆಯನ್ನು ತೋರಿಸುತ್ತದೆ. ನಾಗದೇವರ ಚಿತ್ರ ಅಥವಾ ಮರಳು ಮೂರ್ತಿಗೆ ಅರಿಶಿಣ, ಕುಂಕುಮ, ಹಾಲು, ಹಣ್ಣು, ಹೂಗಳಿಂದ ಅಲಂಕರಿಸಿ ಪೂಜೆ ಮಾಡುತ್ತಾರೆ.
ಕರಾವಳಿಯಲ್ಲಿ ನಾಗದೇವರ ಆರಾಧನೆಗೆ ವಿಶೇಷ ಸ್ಥಾನಮಾನವಿದೆ. ಮಂಗಳೂರಿನಲ್ಲಿ ವಿಶೇಷವಾಗಿ ತುಳುನಾಡು ಸಂಸ್ಕೃತಿಯ ಪ್ರಭಾವದಿಂದ ನಾಗಪೂಜೆಗೆ ಒಂದು ರೀತಿಯ ಪವಿತ್ರತೆ ಮತ್ತು ಭಕ್ತಿಯ ತುಡಿತವಿದೆ. ಇಲ್ಲಿ ಮಂಗಳೂರು ಭಾಗದಲ್ಲಿ ನಾಗಾರಾಧನೆಯು ಹೇಗೆ ಆಚರಿಸುತ್ತಾರೆ ಎಂಬುದರ ವಿವರ ಇಲ್ಲಿದೆ. ನಾಗಬನದ ಆಚರಣೆ. ಮಂಗಳೂರಿನಲ್ಲಿ ಬಹುತೇಕ ಹಳೆಯ ಮನೆಗಳಲ್ಲಿ, ಅಂದರೆ ಕುಟುಂಬದ ಮನೆ ಅಂತ ಹೇಳ್ತೇವೆ ನಾವು, ಮನೆಗಳಲ್ಲಿ ಅಥವಾ ದೇವಳಗಳಲ್ಲಿ ಅಂದರೆ ದೇವಸ್ಥಾನದಲ್ಲಿ ನಾಗಬನ ಅಂದರೆ ಸರ್ಪವನ ಇರುತ್ತದೆ. ಇದು ಒಂದು ಪವಿತ್ರ ಸ್ಥಳವಾಗಿದ್ದು ಹಾವಿನ ವಾಸಕ್ಕಾಗಿ ಉಚಿತವಾಗಿ ಬಿಟ್ಟಿರುವ ಜಾಗ. ಇಲ್ಲಿ ನಾಗದೇವರ ಶಿಲಾ ಅಥವಾ ಮರಳು ಮೂರ್ತಿಗಳನ್ನು ಪ್ರತಿಷ್ಠೆ ಮಾಡಿರುತ್ತಾರೆ. ಅರಿಶಿನ ಕುಂಕುಮ, ಹಾಲು, ತೆಂಗಿನೆಲೆ, ಅಕ್ಷತೆಗಳೊಂದಿಗೆ ನಾಗದೇವರಿಗೆ ಪೂಜೆ, ನಾಗಶಿಲೆಗಳಿಗೆ ಪೂಜೆ, ನಾಗಶಿಲೆಗಳ ಮುಂದೆ ತೇಲುವ ದೀಪ, ಹಾಲಿನ ಅಭಿಷೇಕ, ಬೊಂಡಾಭಿಷೇಕ, ನಾಗದೇವರಿಗೆ ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡುತ್ತಾರೆ. ಮಂಗಳವಾರ ಅಥವಾ ಆಶ್ಲೇಷ ನಕ್ಷತ್ರದಂದು ನಡೆಸುವ Ashlesha ಬಲಿ ಬಹುಮುಖ್ಯ ನಾಗಪೂಜಾ ವಿಧಿಯಾಗಿದೆ. ಸುಬ್ರಹ್ಮಣ್ಯ ದೇವಸ್ಥಾನ, ಉಳ್ಳಾಲ ಮತ್ತು ಇನ್ನೂ ಕೆಲವು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಮಾಡುತ್ತಾರೆ. ನಾಗದೇವರಿಗೆ ನಾಗಪಟ ರಚಿಸಿ ಮಂತ್ರೋಚ್ಚಾರಣೆ ಮಾಡುತ್ತಾರೆ. ಪಾಯಸ, ಹಣ್ಣು, ತೆಂಗಿನಕಾಯಿ ನೈವೇದ್ಯ ಅರ್ಪಣೆ ಮಾಡುತ್ತಾರೆ. ದೀಪಾರಾಧನೆ ಮಾಡುತ್ತಾರೆ. ಇದು ತುಳುನಾಡಿನ ವೈಶಿಷ್ಟ್ಯಪೂರ್ಣ ನಾಗಾರಾಧನೆಯ ರೂಪದಲ್ಲಿದೆ. ಇದು ತುಳು ಕುಲಧರ್ಮ ಅಥವಾ ದೈವ ಆರಾಧನೆಯ ಭಾಗವಾಗಿದೆ. ನಾಗಮಂಡಲದ ವೈಶಿಷ್ಟ್ಯ. ರಾತ್ರಿ ಅಥವಾ ಪೂರ್ಣಚಂದ್ರನ ದಿನಗಳಲ್ಲಿ ನಡೆಯುವ ಈ ಸೇವೆಯು ನಾಗದೇವರ ಪ್ರತಿನಿಧಿಯಾಗಿ ನೃತ್ಯ ಮಾಡುತ್ತಾರೆ. ಪಟ್ಟಿಗಳು ನೃತ್ಯ ಮಾಡುತ್ತಾರೆ. ನೆಲದ ಮೇಲೆ ರಾಮಸೀಮೆ ಬೀಜಗಳಿಂದ ನಾಗರೇಖೆ ಬಿಡಿಸಿ, ಅಂದರೆ ರಂಗೋಲಿ ಬಿಡಿಸಿ ಸರ್ಪದ ರೂಪ ರಚನೆ ಮಾಡಲಾಗುತ್ತದೆ. ಭಕ್ತರು ತಮ್ಮ ಸಂಕಲ್ಪಗಳನ್ನು ನೆರವೇರಲಿ ಎಂದು ಹರಕೆ ಕೊಟ್ಟು ಪೂಜೆ ಮಾಡುತ್ತಾರೆ. ಮಂಗಳೂರಿನಲ್ಲಿ ಹಲವಾರು ಜನರು ಜಾತಕದ ನಾಗದೋಷದ ಪರಿಹಾರಕ್ಕಾಗಿ ಉಪದೇಶ ಪಡೆದ ಮೇಲೆ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ, ಕದ್ರಿ ಮುಂತಾದ ಕ್ಷೇತ್ರಗಳಿಗೆ ಹೋಗಿ ನಾಗದೋಷ ಪರಿಹಾರ ಪೂಜೆ ಮಾಡಿಸುತ್ತಾರೆ.
ಕದ್ರಿ ಮಂಜುನಾಥ ದೇವಸ್ಥಾನ ಮಂಗಳೂರು, ನಾಗದೇವರು ಶಾಂತ ರೂಪದಲ್ಲಿ ಇದ್ದಿರುವ ಪವಿತ್ರ ಸ್ಥಳ. ಸುಬ್ರಹ್ಮಣ್ಯ ದೇವಸ್ಥಾನ, ಸುಬ್ರಹ್ಮಣ್ಯ ಅಧಿದೇವತೆ ನಾಗದೇವರು, ಆಶ್ಲೇಷ ಬಲಿ ಪ್ರಸಿದ್ಧ. ಕಟೀಲು ದುರ್ಗಾ ಪರಮೇಶ್ವರಿ, ಇಲ್ಲಿ ನಿತ್ಯ ನಾಗಪೂಜೆ ನಡೆಯುವುದು. ಉಳ್ಳಾಲ ಧರ್ಮಸ್ಥಳ ಶಿರಡಿ ಸಾಯಿ ಟೆಂಪಲ್ ಪಕ್ಕದಲ್ಲಿ ನಾಗಬನ, ಉಳ್ಳಾಲ ನಾಗರಕ್ಷಕ ವನ ಕ್ಷೇತ್ರ. ಬೆಳಗ್ಗೆ ಭಕ್ತರು ಶುದ್ಧವಾಗಿ ಸ್ನಾನ ಮಾಡಿ ಪೂಜೆಗೆ ತಯಾರಾಗುತ್ತಾರೆ. ನಾಗಬನ ಅಥವಾ ಮನೆಯ ಬಳಿ ಇರುವ ನಾಗದೇವರ ದೇವಸ್ಥಾನಕ್ಕೆ ಹೋಗಿ ಹಾಲು, ಅರಿಶಿಣ, ಹೂಗಳಿಂದ ಪೂಜೆ ಮಾಡಿಸುತ್ತಾರೆ. ಕೆಲವರು ಬಿಲ್ಲೆ ಹೊಂಡದಲ್ಲಿ ಸ್ನಾನ ಮಾಡಿ ಪುಣ್ಯ ಪಡೆದರೆ ಹಲವರು ದೇವಸ್ಥಾನಗಳಲ್ಲಿ ಸೇವೆ ಸಲ್ಲಿಸುತ್ತಾರೆ. ದಿನಪೂರ್ತಿ ಹಾವಿನ ಹಿಂಸೆ ಮಾಡುವುದನ್ನು ತಡೆಯುತ್ತಾರೆ. ಸಾಯಂಕಾಲ ಹರಕೆ ಪೂಜೆ, ಪ್ರಸಾದ ವಿತರಣೆ. ಮಂಗಳೂರು ಭಾಗದಲ್ಲಿ ನಾಗಾರಾಧನೆ ಒಂದು ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಅದು ಪರಿಸರ ಸಂರಕ್ಷಣಾ ಚಟುವಟಿಕೆ, ಕುಲಪೂಜೆ ಪರಂಪರೆ ಮತ್ತು ಧರ್ಮ ಸಂಸ್ಕೃತಿಯ ಸಂಕೇತ. ಭಕ್ತಿಯ ಸತ್ವ ಮತ್ತು ಶ್ರದ್ಧೆಯೊಂದಿಗೆ ನಾಗದೇವರಿಗೆ ಪೂಜೆ ಸಲ್ಲಿಸುವ ಮೂಲಕ ಸಂತಾನ ಭಾಗ್ಯ, ಕುಟುಂಬದ ಶಾಂತಿ ಹಾಗೂ ಮನೋಭಿಲಾಷೆಗಳ ಪೂರ್ತಿಗೆ ಭಕ್ತರು ಆಶೀರ್ವಾದ ಪಡೆಯುತ್ತಾರೆ. ಮಂಗಳೂರು ಮತ್ತು ತುಳುನಾಡು ಭಾಗದಲ್ಲಿ ನಡೆಯುವ ನಾಗಾರಾಧನೆ ವೈಶಿಷ್ಟ್ಯತೆ, ಪೂಜೆ ವಿಧಾನ, ನಾಗಬನ, ಆಶ್ಲೇಷ ಪೂಜೆ, ನಾಗಮಂಡಲ ಸೇವೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಇಲ್ಲಿ ಆದಷ್ಟು ಕೊಟ್ಟಿದ್ದೇನೆ. ನಾವೀಗ ಊಟ ತಗೊಂಡು ಬಂದ್ವಿ ಅಲ್ಲಿಂದ. ನಾವೀಗ ಪ್ರಸಾದ ಸೇವನೆ ಮಾಡ್ತಾ ಇದ್ದೇವೆ. ನೀವು ಹೇಗೆ ನಾಗರ ಪಂಚಮಿಯನ್ನು ಆಚರಿಸ್ತೀರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay, bye bye, thank you for watching.